ಇವತ್ತು 3 ಸೀಸನ್ 1.5 ಕೋಟಿ ಇದ್ದೀವಿ, 50 ಲಕ್ಷ 50 ಲಕ್ಷ 50 ಲಕ್ಷ. ಸೊ ಈ ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಕೋಟಿ, ಅರ್ಧ ಕೋಟಿ ಕನಸನ್ನ ಕಾಣಿಸಿ ಆ ಅರ್ಧ ಕೋಟಿನ ಗೆಲ್ಲೋ ಅಂತ ಸಾಮರ್ಥ್ಯನ ಕೊಟ್ಟು ಬೆಂಬಲನ ಕೊಟ್ಟು ಗೆಲ್ಸೋ ಹಂಗೆ ಮಾಡಿದ್ದು ನಮ್ಮ ಪರಮೇಶ್ವರ್ ಗುಂಡ್ಕಲ್ ಅವರು. ಆ್ಯಂಡ್ ಒಬ್ಬ ಪತ್ರಕರ್ತನಾಗಿದ್ದು, ಅದರ ನಂತರ ಒಂದು TV channel ವ್ಯವಸ್ಥಾಪಕನಾಗಿದ್ದು, ಅದರ ನಂತರ ಪ್ರತಿ ಹಂತದಲ್ಲೂ ಕೂಡ ಅವರ ಛಾಪನ್ನು ಪ್ರತಿ ಕ್ಷೇತ್ರದಲ್ಲೂ ಮೂಡಿಸ್ಕೊಂಡು ಬಂದಿದ್ದಾರೆ. ಇವತ್ತು cinema ರಂಗಕ್ಕೆ ಕಾಲಿಟ್ಟಿದ್ದಾರೆ ಒಬ್ಬ ನಿರ್ದೇಶಕನಾಗಿ, ಅದರಲ್ಲೂ ಕೂಡ ಗೆದ್ದಿದ್ದಾರೆ ಅನ್ನೋದಕ್ಕೆ ಯಾವ ಸಂಶಯನೂ ಇಲ್ಲ. ಯಾಕಂತ ಹೇಳಿದ್ರೆ ಪಕ್ಕಾ ಕಮರ್ಷಿಯಲ್ ಪೈಸಾ ವಸೂಲ್ cinema ಇದನ್ನ. ಈ ಥರದ ಒಂದು cinema ನೋಡಿದ್ರೆ ಬಹಳ ಸಮಯಗಳಾಗಿತ್ತು kannada ಚಿತ್ರರಂಗದಲ್ಲಿ ನನಗಂತೂ. ಅದನ್ನು ನೋಡೋಂಥ ಒಂದು ಅವಕಾಶ ಸಿಕ್ಕಿದೆ. ಇನ್ನು 150 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 250 ರೂಪಾಯಿ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು cinema ನೋಡ್ತೀರಾ. ಆ್ಯಂಡ್ ಬಡ್ಡಿ ಸಮೇತ ಕೋಟಿ cinema ನಿಮಗೆ ವಾಪಸ್ entertainment ಕೊಡುತ್ತೆ, ಡೌಟೇ ಇಲ್ಲ. ಹತ್ತಿರದ ಚಿತ್ರಮಂದಿರಗಳಲ್ಲಿ ಬನ್ನಿ ಆ್ಯಂಡ್ cinema ನೋಡಿ, ಈ cinema ನ ಗೆಲ್ಲಿಸಿ.
ಅಲ್ಲಪ್ಪ, ಎಲ್ಲ ನೀನೇ ಹೇಳ್ಬಿಟ್ರೆ ಮತ್ತೆ ನಾವೇನು?
ಇನ್ನು ಉಳಿದಿರೋ 50-50 ಲಕ್ಷಗಳು ಮಾತಾಡ್ತವೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಪರಮ್ ಸರು ಒಂದು ಒಳ್ಳೆ cinema ಮಾಡಿದ್ದಾರೆ. ಮಿಡ್ ಕ್ಲಾಸ್ ಲೈಫಲ್ಲಿ ಸಂದರ್ಭಗಳು ಯಾವ ಥರ ಆಟ ಆಡ್ತವೆ, ಕೊನೆಯಲ್ಲಿ ಯಾವ ಯಾವ ಕಾಲಘಟ್ಟಕ್ಕೆ ತಲುಪುತ್ತೆ, ಅದಕ್ಕೋಸ್ಕರ ಎಲ್ಲ ಎಷ್ಟೆಲ್ಲ ಪ್ರಯತ್ನ ಪಡ್ತಾರೆ ಅಂತ ಸೂಪರಾಗಿ ಮಾಡಿದ್ದಾರೆ. ದಯವಿಟ್ಟು ಬಂದು cinema ನೋಡಿ ಸಪೋರ್ಟ್ ಮಾಡಿ. ಇನ್ನು ಡಾಲಿ ಅಣ್ಣನ ಬಗ್ಗೆ ಹೇಳಬೇಕಾಗಿಲ್ಲ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಆಗಲೇ ಶೈನಣ್ಣ ಹೇಳ್ತಾ ಇದ್ರು, ಅಂದರೆ 50 ಲಕ್ಷ ಆದರೆ ಎಷ್ಟು ಕನಸಿಟ್ಕೊಂಡು 4-4 ತಿಂಗಳು 3-3 ತಿಂಗಳು ಬಿಗ್ ಬಾಸಲ್ಲಿ ಹೋಗಿ ಗೆದ್ದಾಗ
ಆ 50 ಲಕ್ಷ ಬಿಡಿ, ಅದನ್ನ ಗೆಲ್ಲೋದಕ್ಕೆ ಎಷ್ಟು ವರ್ಷಗಳ
ಅದನ್ನು ಗೆಲ್ಲಕ್ಕೆ ಎಷ್ಟು ಹೌದೌದು ಕನಸೇ ಇರ್ತದೆ. ಬಟ್ 1 ಕೋಟಿ ಸೂಪರ್ ಆಗಿದೆ ಕೋಟಿ cinema, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ನು ಮಿಕ್ಕಿದ 50 ಲಕ್ಷ ಹೊಸ ನೋಟು ಕರಿ ಕರಿ ಮಾತಾಡ್ತೇನೆ.
ಇದು pre Covid, Covid, post Covid ಮಾತಾಡಿ.
ಸೊ ಕೋಟಿ ಒಂದು ಬಹಳ ಉತ್ತಮವಾದಂಥ cinema. ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಅವನ ಜೀವನದಲ್ಲಿ ಏನೇನೆಲ್ಲ ಕಷ್ಟಗಳನ್ನ ಅನುಭವಿಸ್ಬೋದು, ಏನೆಲ್ಲ ಕಷ್ಟಗಳನ್ನ ನೋಡಿರ್ಬೋದು ಅನ್ನೋದನ್ನ ಈ ಕಥೆಯಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ ಪರಮ್ ಸರ್ ಅವರು. ನಾವೆಲ್ಲರೂ 1 ಕೋಟಿ ಅನ್ನೋದು ನಾನು ಆ್ಯಕ್ಚುಲಿ ಇನ್ನೂ ನೋಡಿಲ್ಲ ನನ್ನ ಲೈಫಲ್ಲಿ. ಬಟ್ ಆ ಪಾತ್ರದ ಹೆಸರು ಕೋಟಿ ಅಂತಿದೆಯಲ್ಲ, ಅದಕ್ಕೆ ಒಂದು ಅರ್ಥ ಇದೆ. ಅವ್ನು ಯಾಕೆ ಕೋಟಿ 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 ಅಂತ ಇರ್ತಾರೆ ಅಂತ ಅಂದ್ರೆ, ನಮ್ಮೆಲ್ಲರ ಜೀವನದಲ್ಲೂ ಸಾಹುಕಾರ ಅನ್ನೋ ಒಂದು ಕ್ಯಾರೆಕ್ಟರ್ ಯಾವಾಗಲೂ ಒಂದ್ಸಲಿ ಬಂದು ಹೋಗಿರ್ತಾರೆ. ಯಾವಾಗಲೂ ಒಂದ್ಸಲಿ ನಮ್ಮ ಜೀವನದಲ್ಲಿ ಏನೋ ಒಂದು ಕಷ್ಟ ಕೊಟ್ಟಿರ್ತಾರೆ. ಆ ಕಷ್ಟಕ್ಕೆ ಇವ್ನು ಯಾವ ರೀತಿ ಸ್ಪಂದಿಸ್ಬೋದು, ಮುಂದೆ ಯಾವ ರೀತಿ ಅವನು ಸೇಡ್ ತೀರ್ಸ್ಕೋಬೋದು ಅನ್ನೋದು ಒಂದು ಈ ಕಥೆ ಇದೆ. ಆ್ಯಂಡ್ ಪ್ರತಿಯೊಬ್ಬರ ನಟನೆ ತುಂಬ ಚೆನ್ನಾಗಿದೆ. ನನಗೆ ಡಾಲಿ ಅವರು ಅವರ ಪಾತ್ರದಲ್ಲಿ ಬಹಳ ಸುಂದರವಾಗಿ ಪರಕಾಯ ಪ್ರವೇಶ ಮಾಡಿ ಅನುಭವಿಸಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಪರ್ಸ್ನಲಿ ರಮೇಶ್ ಇಂದ್ರ ಸರ್ ಅವರ ದೊಡ್ಡ ಫ್ಯಾನ್ ನಾನು. ಸೊ ರಂಗಾಯಣ ರಘು ಸರ್, ತಾರಮ್ಮನಲ್ಲಿ ನಾನು ಆ್ಯಕ್ಚುಲಿ ಅವ್ರಿಗೆ ನಾನು ಹೇಳಿದ್ದೆ, ನನ್ನ ಅಮ್ಮನ ನೋಡ್ತೀನಿ ನಿಮ್ಮಲ್ಲಿ, ಯಾಕಂದ್ರೆ ಇಬ್ಬರು ತುಂಬ ರಿಸೆಂಬಲ್ ಆಗ್ತಾರೆ ಅಂತ. ಸೊ ಅವರು ಕೂಡ ಅಷ್ಟೇ, ನನಗೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ತಾಯಿ ಕಾಣ್ತಾರೆ ಅವ್ರಿಗೆ, ಅವರು ನನಗೆ. ಸೊ ಒಟ್ಟಾರೆಯಾಗಿ cinema ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. 6 ತಿಂಗಳಿಂದ ಒಳ್ಳೆ kannada cinema ಬಂದಿಲ್ಲ ಅಂತ ತುಂಬ ಬೇಡಿಕೆ ಇತ್ತು kannada ಜನತೆಗೆ.
ಎಸ್,
ಒಳ್ಳೆ cinema ಬಂದಿದೆ, ದಯವಿಟ್ಟು ಬನ್ನಿ.
2024 kannada ಚಿತ್ರರಂಗಕ್ಕೆ ಒಂದು ಹೊಸ ಬ್ಯಾಡ್ ಬಾಯ್ ಕೊಟ್ಟಿದ್ದಾರೆ ರಮೇಶ್ ಇಂದ್ರ. ಅಂಡ್ ಅದ್ರ ಜೊತೆಗೆ ಈ 1.5 ಕೋಟಿಯಿಂದ ಕೋಟಿ ಸಿನಿಮಾಗೆ all the best.
All the best.
ಈಗ ತಾನೇ ನಾವು ಕೋಟಿ cinema ನೋಡ್ಕೊಂಡು ಬಂದ್ವಿ. ಪರಮ್ ಸರ್ ಅವರ ಡೆಬ್ಯೂ ಹಂಗೆ ಅನಿಸ್ಲಿಲ್ಲ. ಒಂದು ಕಾಮನ್ ಮ್ಯಾನು ಒಂದು ಅನ್ಕಾಮನ್ ಸಿಚುವೇಶನ್ಗೆ ಇಳಿದಾಗ ಎಷ್ಟು ಕಾಮನ್ ಆಗಿ ಆ ಸ್ಟೋರಿನ ಅವನು ಏನು ಸಾಲ್ವ್ ಮಾಡ್ತಾನೆ ಅನ್ನೋದು ಒಂದು ಕತೆ. ಅದರಲ್ಲಿ ಅದ್ಭುತವಾದ ನಟರಿದ್ದಾರೆ. ನೋಬಿನ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಆ್ಯಂಡ್ ವಾಸುಕಿ ಅವರ ಸಾಂಗ್ ಎಲ್ಲವೂ ಅದ್ಭುತವಾಗಿತ್ತು. I enjoyed. Family entertainer ಅಂತ ಆರಾಮಾಗಿ ಹೇಳ್ಬೋದು. ಸೊ ನೀವೆಲ್ಲರೂ ಥಿಯೇಟರ್ಗೆ ಹೋಗಿ cinema ನೋಡಿ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೀಟಿನ ತುದಿಲಿ ಕೂತ್ಕೊಂಡು ನೋಡಿ ನೋಡಿ.
ಕೋಟಿ ಸಿನಿಮಾನ ನೋಡಿ ನಾನೇ ಎಲ್ಲೋ ಕೋಟಿ ಸಂಪಾದನೆ ಮಾಡಿದ್ದೀನಿ ಅನ್ನೋಷ್ಟು ಖುಷಿ ಆಯಿತು ನನಗೆ. ಎಲ್ಲ ಬಿಟ್ಸ್ ಆ್ಯಂಡ್ ಪೀಸಸ್ ಎಲ್ಲೆಲ್ಲೋ ಇರೋದನ್ನ ತೊಗೊಂಬಂದು ಒಟ್ಟಿಗೆ ಜಾಯಿನ್ ಮಾಡಿದ್ದಾರೆ ಪರಮ್ ಸರ್ ಅಂತ ಹೇಳ್ಬೋದು. ಇವ್ರು ಹೇಳಿದಾಗೆ ಡೆಬ್ಯೂ ಅಂತ ಎಲ್ಲೂ ಅನ್ನಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಎಲ್ಲ ಒಂದು ಬಿಟ್ಸ್ ಆ್ಯಂಡ್ ಪೀಸಸ್ನ ಜಾಯಿನ್ ಮಾಡಿದ್ದಾರೆ. ಆ್ಯಂಡ್ ಆ ಸ್ಟೋರಿ ಎಲ್ಲೂ ನಮಗೆ ಲ್ಯಾಗ್ ಅನಿಸ್ಲಿಲ್ಲ. ಕ್ಯೂರಿಯಾಸಿಟಿನ ಹಾಗೆ ಬಿಲ್ಡ್ ಮಾಡ್ತಾ ಹೋಗುತ್ತೆ ಪ್ರತಿಯೊಂದು ಸೀನೂ. ಆ್ಯಂಡ್ ಕೋಟಿ ಅಂತ ಹುಡುಗ ಎಲ್ಲರ ಲೈಫ್ನಲ್ಲೂ ಇರಬೇಕು, ಒಂದೊಳ್ಳೆ ಅಣ್ಣನಾಗಿ, ಒಂದೊಳ್ಳೆ ಮಗನಾಗಿ, ಒಂದೊಳ್ಳೆ ಬಾಯ್ ಫ್ರೆಂಡ್ ಆಗಿ. ಆ್ಯಂಡ್ ಜೀವನದಲ್ಲಿ ನಾವು ನಿಯತ್ತಾಗಿ ದುಡಿಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡು ದುಡಿತಾ ಇರ್ತಾರಲ್ಲ, ಆ ಒಂದು ಬಿಹೇವಿಯರ್ ಅಥವಾ ಆ ರೀತಿಯಾಗಿರುವಂಥ ಹುಡುಗ ಎಲ್ಲರ ಲೈಫ್ನಲ್ಲೂ ಇರಲಿ ಅಂತ I just wish. And cinema ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಹೋಗಿ ಥಿಯೇಟರ್ನಲ್ಲಿ cinema ನೋಡಿ.
ಸೊ ಪರಮ್ ಸರ್ ಒಟ್ಟಿಗೆ ಸುಮಾರು ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ಮೊಟ್ಟ ಮೊದಲನೇದಾಗಿ ಪರಮ್ ಸರ್, ಕಂಗ್ರ್ಯಾಚುಲೇಷನ್ಸ್. ಕೋಟಿ cinema ಇದು ಮೊದಲನೇ cinema ಅಂತ ಎಲ್ಲರೂ ಹೇಳ್ಬೋದು. ಬಟ್ ನೀವು ಎಷ್ಟು ಇಷ್ಟಪಟ್ಟು ಪ್ರೀತಿಯಿಂದ ಒಂದು ಪ್ರಾಜೆಕ್ಟ್ನ ಮಾಡ್ತೀರಾ ಅಂತ ತುಂಬ ಹತ್ತಿರದಿಂದ ನಾವು ಯಾವಾಗಲೂ ನೋಡಿದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಈ ಥರದೊಂದು cinema ನೋಡೋದಕ್ಕೆ. ಆ್ಯಂಡ್ ಕೋಟಿ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ, ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಥ್ರೂ ಔಟ್ the film ಆ ಇನ್ನಸೆನ್ಸ್ ಧನಂಜಯ್ ಅವ್ರು ಕ್ಯಾರಿ ಮಾಡಿರೋದು ಇಷ್ಟ ಆಯ್ತು. ಆ್ಯಂಡ್ ಪ್ರತಿಯೊಂದು ಪಾತ್ರಕ್ಕೂ ಅದರದ್ದೇ ಆದಂಥ ಪ್ರಾಮುಖ್ಯತೆ ಇಡೀ ಸಿನಿಮಾದಲ್ಲಿತ್ತು. ಪ್ರಾಬಬ್ಲಿ ಇಷ್ಟು ವರ್ಷಗಳ ನಿಮ್ಮ ಬರವಣಿಗೆ ಇರ್ಬೋದು ಅಥವಾ ಕೆಲಸ ಮಾಡಿರೋ ರೀತಿಯಿಂದ I think ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಸಣ್ಣ ಸಣ್ಣ ಡೀಟೇಲ್ಸ್ನು ತುಂಬ ಎಂದರೆ ತುಂಬ ಚೆನ್ನಾಗಿ ತೋರಿಸ್ತಾ ಹೋಗಿದ್ದೀರಾ. ಆ್ಯಂಡ್ ಖುಷಿ ಆಯಿತು ನಿಮ್ಮ ಡೈರೆಕ್ಷನಲ್ಲಿ cinema ನೋಡಿ. ಈ ಥರದ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರಲಿ. ಆ್ಯಂಡ್ ಎಸ್, ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best. Especially Param ಸರಿಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇದೊಂದು ಫ್ಯಾಮಿಲಿ entertainment cinema ಅಂತಾನೆ ಹೇಳ್ಬೋದು. ಇಡೀ ಫ್ಯಾಮಿಲಿ, ತಂದೆ ತಾಯಿ, ತಮ್ಮ ತಂಗಿ ಎಲ್ಲರೂ ಬಂದು ಕೂತ್ಕೊಂಡು ನೋಡುವಂಥ ಒಂದು ಒಳ್ಳೆ cinema. ಸೊ ಎಲ್ಲರೂ ಬನ್ನಿ, ಇಡೀ cinema ತಂಡಕ್ಕೆ ನಿಮ್ಮ ಸಪೋರ್ಟ್ ಮಾಡಿ. Thank you.
ಕೋಟಿ cinema ಕೋಟಿ ಕೋಟಿ ಜನರ ಮನಸ್ಸನ್ನ ಗೆಲ್ಲಿ.
ಆ್ಯಂಡ್ ಧನಂಜಯ್ ಅವರು ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಆಗಿ ಕಾಣಿಸ್ಕೊಂಡಿದ್ದಾರೆ. Thank you, bye.
ನೀವು ಒಬ್ಬರೇ ಬಿಡಿ. ಬರ್ಬಾರ್ದಿಲ್ಲ, ಗೊತ್ತಾಗಲ್ಲ ಏನು.
ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ. ಹೌದಾ?
ವೇಟಿಂಗ್ ನಿರಂಜನ್ ಅವಾಗಿದ್ದ ಬಾ ನಿರಂಜನ್.
ಬನ್ನಿ ಬನ್ನಿ.
ಮುಗಿಸೇ. ಎಲ್ರಿಗೂ ನಮಸ್ಕಾರ. ಈಗ ತಾನೇ ಕೋಟಿ ಮೂವಿ ನೋಡ್ಕೊಂಡ್ ಬಂದ್ವಿ. ಅದ್ಭುತವಾಗಿದೆ cinema. ಪರಮ್ ಅವರ ನಿರ್ದೇಶನ ಇಂಚಿಂಚು ಗೊತ್ತಾಗುತ್ತೆ. ಸ್ಪೆಷಲಿ ನಾವೆಲ್ಲ ಕಲರ್ಸ್ ಕನ್ನಡದ ಫ್ಯಾಮಿಲಿ ಆಗಿದ್ರೆ ನಮ್ಗೆ ಅವ್ರ ಬಗ್ಗೆ ಇಂಚಿಂಚು ಗೊತ್ತಿರೋದ್ರಿಂದ ಅವರ ಬರವಣಿಗೆ, ಅವರ ಶೈಲಿ, ಅವರ ನಿರ್ದೇಶನ ಪ್ರತಿಯೊಂದು ಗೊತ್ತಾಗ್ತಾ ಇತ್ತು. ಆ್ಯಂಡ್ ನಮ್ಮ ಕನ್ನಡದ ಚಿತ್ರರಂಗದಲ್ಲಿ ಯಾರೋ ಒಬ್ಬ ನಟ ಎಂಥ ಸೂಪರ್ ಸ್ಟಾರ್ ಆಗಿದ್ರು ಒಂದು ಸಿಂಪಲ್ ಆಗಿರೋ ಕ್ಯಾರೆಕ್ಟರ್ನ ಸಲೀಸಾಗಿ ಲೀಲಾಜಲವಾಗಿ ಮಾಡಬೇಕು ಅನ್ನೋದಾದರೆ ಅದು ಡಾಲಿ ಧನಂಜಯ್ ಮಾತ್ರ. ಯಾಕಂದರೆ ಇಡೀ cinema ಬೇರೆಯವ್ರ ಓಡಿಸ್ಕೋತಾರೆ, ಎಲ್ಲೆಲ್ಲೋ ರೋಡಲ್ಲಿ ಮಲ್ಕೋತಾರೆ, ಈ ಥರ ಎಲ್ಲ ಕ್ಯಾರೆಕ್ಟರ್ ಎಲ್ಲರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಇಡೀ ಸಿನಿಮಾದಲ್ಲಿ ಮೋಸ್ಟ್ ಸಿಂಪಲ್ ಆಗಿ ಕಾಣೋದು ಅಂದರೆ ನಮ್ಮ ಡಾಲಿ ಧನಂಜಯ್ ಅವರೇ. ಅದ್ಭುತವಾದ ಆ್ಯಕ್ಟಿಂಗ್. ಆ್ಯಂಡ್ ನಾನು ತುಂಬಾ ಫ್ಯಾನ್ ಆಗಿರುವಂಥ ಕ್ಯಾರೆಕ್ಟರ್ ಅಂದರೆ ನಮ್ಮ ಸಾವ್ಕಾರ್ ರಮೇಶ್ ಇಂದರ್ ಅವರು. ಕನ್ನಡಕ್ಕೆ ಆ್ಯಕ್ಚುಲಿ ವಿಚಿತ್ರವಾದ ವಿಲನ್ ಅಂತ ಹೇಳ್ಬೋದಾಕಿದ್ದು, ಸಕ್ಕತ್ತಾಗಿ ಮಾಡಿದ್ದಾರೆ.
ಇಲ್ಲ, ಸಖತ್ತಾಗಿ ಮಾಡಿದ್ದಾರೆ. ಅಪೂರ್ವ ಅವರು ಒಂದು ಹೊಸ
ಸಪ್ತಸಾಗರದ ಆಚೆ ಆದ್ಮೇಲೆ ಅದಕ್ಕಿಂತ ಜಾಸ್ತಿ ಇಷ್ಟ ಆಗ್ಬಿಟ್ರು ಕೋಟಿ ಸಿನಿಮಾದಲ್ಲಿ. ಇನ್ನು ನಮ್ಮ ತಾರಾ ಮೇಡಮ್ ಅವರು, ವಾಸುಕಿ ಅವರ ಮ್ಯೂಸಿಕ್ ಇದೆಲ್ಲ ಚೆನ್ನಾಗಿದ್ದೇ ಇದೆ. ಬಟ್ ಓವರ್ ಆಲ್ cinema ನಿಜವಾಗ್ಲೂ ಥಿಯೇಟ್ರಿಗೆ ಬಂದು kannada ಚಿತ್ರರಂಗದಲ್ಲಿ ಏನಪ್ಪ ಮೂವಿ ಇಲ್ಲ, ಅದಿಲ್ಲ, ಥಿಯೇಟ್ರ್ ಕರೀತಾ ಇಲ್ಲ ಇವೆಲ್ಲ ಹೇಳ್ತಾ ಇದ್ದೀರಲ್ಲ, ಇದನ್ನೆಲ್ಲ ಸುಳ್ಳು ಮಾಡೋಕ್ಕೆ ಅಂತಲೇ ಈ ಒಂದು cinema ಬಂದಿದೆ ಅಂತ ಹೇಳ್ಬೋದು. ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಖಂಡಿತವಾಗ್ಲೂ ಬನ್ನಿ, ನೋಡಿ, ಹಾರೈಸಿ ಹಾರೈಸಿ.
ಈ ವರ್ಷ ಅಂದ್ರೆ ಈ ವರ್ಷ ಮತ್ತು ಹೋದ ವರ್ಷ kannada ಸಿನಿಮಾಗಳಲ್ಲಿ ಕೆ ಇಂದ ಶುರುವಾದ ಎಲ್ಲ ಸಿನಿಮಾಗಳು ಹಿಟ್ಟಾಗಿದೆ ಅಂತೆ. ಅಂದ್ರೆ KGF ಇರ್ಬೋದು, KGF 2 ಇರ್ಬೋದು, ಕಾಂತಾರ ಇರ್ಬೋದು, ಕಾಟೇರ ಇರ್ಬೋದು. ಆ ಸಾಲಿಗೆ ಒಂದು ಹೊಸ ಸೇರ್ಪಡೆ ಕೋಟಿ cinema. ಆ ಅರ್ಹತೆ ಮತ್ತು ಯೋಗ್ಯತೆ ಎಲ್ಲವೂ ಸಿನಿಮಾಗಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು cinema ನೋಡಿ, ಹರಸಿ ಹಾರೈಸಿ.
ನಮಸ್ಕಾರ. ನನಗನ್ಸಿದ್ದು ಸಂಬಂಧಗಳನ್ನ, ಸಂದರ್ಭಗಳನ್ನ, ಸನ್ನಿವೇಶಗಳನ್ನ ತುಂಬ ಚೆನ್ನಾಗಿ ಪೋಣಿಸಿ ಹೆಣೆದು ಒಂದು ಸಖತ್ cinema ಮಾಡಿರೋದು ಕೋಟಿ ಅಂತ. ಒಬ್ಬ ಮನುಷ್ಯ ಆ ಥರ ಒಂದು ಸಂದರ್ಭ ಬಂದರೆ ಯಾವ ಥರ ರಿಯಾಕ್ಟ್ ಮಾಡ್ತಾನೆ, ನಮಗೆ ಅನಿಸ್ತಿತ್ತು ಅಯ್ಯೋ ಪಾಪ ಶ್ಯೆ, ನಾನು ಆ ಸ್ಥಿತಿಲಿದ್ರೆ ಏನು ಮಾಡ್ತಾ ಇದ್ದೆ ಅಂತ. ಮ್ಯೂಸಿಕ್ಕಿಂದ ಹಿಡಿದು ಎಲ್ಲ ಆರ್ಟಿಸ್ಟ್ಗಳು ಬ್ರಿಲಿಯಂಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ಪರಮ್ ಸರ್ ಡಿರೆಕ್ಷನ್ ಹೇಗಿರುತ್ತಪ್ಪ ಅಂತ ತುಂಬ ಕ್ಯೂರಿಯಸ್ ಆಗಿದ್ದೆ. ಆ್ಯಂಡ್ ಬಂದು ನೋಡಿದ್ಮೇಲೆ I like oh my god, Param sir ಅಂದರೆ ಪರಮ್ ಸರ್ ಅಂತ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಮ್ಯೂಸಿಕ್ ಆ್ಯಂಡ್ ತಾರಮ್ಮ ಅವರ ಪರ್ಫಾರ್ಮೆನ್ಸ್ ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಗಿದ್ದು. Overall it's a very good watch.
ನೀವೆಲ್ಲ ನೋಡಿದ್ದೀರಾ, 3 ತಿಂಗಳಲ್ಲಿ ಆಲ್ಮೋಸ್ಟ್ ಅರ್ಧ ಕೋಟಿ ಮಿಸ್ ಮಾಡಿದೆ. ಸೊ 1 ಕೋಟಿ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಕಷ್ಟ ಇದೆ ಅಂತ ಒಂದು ಜನರಲ್ ಲೈಫಲ್ಲಿ ಎಲ್ಲರಿಗೂ ಗೊತ್ತಿದೆ. ಪರಮ್ ಸರ್ I think ಇದನ್ನು ಚಂದ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಲೈಫಲ್ಲಿ ಒಬ್ಬರನ್ನ ಹೇಗೆ ದಬ್ಬಾಳಿಕೆ ಮಾಡ್ತಾರೆ ಆ್ಯಂಡ್ ಅದು ಎಲ್ಲ ಸೇರಿಕೊಂಡು ಕಂಪೈಲ್ ಆಗಿ ಅದು ಹೇಗೆ ರಿಟರ್ನ್ ಆಗುತ್ತೆ ಆ್ಯಂಡ್ ಈ ಇಕಾಲಜಿಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ಎವ್ರಿಥಿಂಗ್ ಒಂದೊಂದನ್ನು ಅಷ್ಟು ಚಂದ ಆಗಿ, ಒಂದು ರಿಲೇಷನ್ಶಿಪ್ ಆಗಲಿ, ಮನೆ ಅಮ್ಮ ಮತ್ತು ಮಗ ಹಾಗೂ ತಮ್ಮ sister and brother and lovers ಎಲ್ಲ ಹೇಗೆ ರಿಯಲ್ ಲೈಫ್ ಸಿಚುವೇಶನ್ಸ್ನ ಹೇಗೆ ಎದುರಿಸಿ ಒಂದು ವಿಕ್ಟೋರಿಯಸ್ ಆಗಿ ಬರ್ತಾರೆ ಅನ್ನುವ ಒಂದು ವಿಚಾರ ಇಲ್ಲಿ ಕಂಡು ಬರ್ತದೆ. ಆ್ಯಂಡ್ ಪರಮ್ ಸರ್ಸ್ ಡಿರೆಕ್ಷನ್, ಸಿನಿಮಾಟೋಗ್ರಫಿ ಆಗಲಿ, ಹಾಡುಗಳು ಚೆನ್ನಾಗಾಗಿದೆ. And we enjoyed it, so will you.
ತುಂಬ ಚೆನ್ನಾಗಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಧನುಷ್ ಸರ್ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಸೊ ಹೆಗಲ ಮೇಲೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಪ್ರತಿಯೊಂದು ಸೀನಲ್ಲೂ ಕೂಡ ತುಂಬ ಎನರ್ಜೆಟಿಕ್ ಆಗಿ, ಎಲ್ಲೂ ಕೂಡ ಬೋರ್ ಮಾಡಿ ನಮ್ಮನ್ನು ಅಷ್ಟು ಎಂಗೇಜಿಂಗ್ ಆಗಿ ಇಡ್ತಿದ್ದಾರೆ. ಸೊ ತಾರಾ ಮೇಡಮ್, ರಂಗಾಯಣ ರಘು ಸರ್, ಎಲ್ಲರೂ ಕೂಡ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಮಾತಾಡಿ.
I think hats off to the entire team. Param sir ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದಾರೆ ಆ್ಯಂಡ್ ಎಲ್ಲ ಆಕ್ಟರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಧನಂಜಯ್ ಕೂಡ hats off to him. All the very best. And ಎಲ್ಲರೂ ಕೂಡ ಜೂನ್ 14 ಥಿಯೇಟರ್ಗೆ ಬಂದೇ ಮೂವಿ ನೋಡಿ. ಕೋಟಿ ಅಂದರೆ ಏನು ಅಂತ ತಿಳ್ಕೊಬೇಕು ಅಂದರೆ ಥಿಯೇಟರಲ್ಲೇ ಬಂದು ಮೂವಿ ನೋಡಿ. All the very best.
ಎಲ್ರಿಗೂ ನಮಸ್ಕಾರ. ನಾನು ಅಶ್ವಿನ್ ಹಾಸನ ಅಂತ. ನನಗೆ ಈ cinema ನೋಡ್ತಾ ಪ್ರಾಕ್ಟಿಕಲಿ, ಅಂದರೆ ಪ್ಯಾರಲಲ್ಲಿ ನನ್ನ ಲೈಫು, ಅಂದರೆ EMI, bank, credit card bill, ಮನೆ, ತರಕಾರಿ ರೇಟು, ಕೊತ್ತಂಬರಿ ಸೊಪ್ಪು 85 ರೂಪಾಯಿ ಹೋಗಿದೆ ಒಂದು ಕಂತೆಗೆ. ಸೊ ಇದೆಲ್ಲ ನೆನಪಾಗ್ತಾ ಇತ್ತು ಪ್ಯಾರಲಲ್ಲಿ. ಅದು ಬ್ಯೂಟಿ ಆಫ್ ಪರಮ್ ಸರ್ ಕತೆ ಹೇಳಿದ್ದು. ನನಗೆ ಧನು ಬಂದು ಈಗ ನಾವು ರೆಪ್ರೆಸೆಂಟ್ ಮಾಡ್ದಂಗೆ ಏನೋ ಲೋನ್ಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮನೆಯವ್ರ ಆಸೆ ಬವಣೆ, ಅಲ್ಲಿ ನಿಯತ್ತಿರ್ಬೇಕಾ ನಿಯತ್ತಾಗಿರ್ಬಾರ್ದಾ? ಸೌಕರ್ರು ಬಂದು ನನಗೆ ಬ್ಯಾಂಕ್ ಥರ ಕಾಣಿಸ್ಬಿಟ್ರು, ಕ್ರೆಡಿಟ್ ಕಾರ್ಡ್ ಡ್ಯೂ ಡೇಟು ಆ ಥರ. ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಮ್ಯಾನನ್ನು ತುಂಬ ಚೆನ್ನಾಗಿ ಮೆಟಫರ್ಗಳಿಂದ ಪರಮ್ ಸರ್ ಕತೆ ಹೇಳಿದ್ದಾರೆ. ಧನು ಅವರು as ever always the best performance. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಸೂಪರ್ ಆಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಜೂನ್ 14 ರಿಲೀಸ್ ಆಗ್ತಿದೆ. ಇದು ಕಾಮನ್ ಮ್ಯಾನ್ ಕತೆ. ಕಾಮನ್ ಮ್ಯಾನ್ ಲೈಫಲ್ಲಿ ತುಂಬ ಫಾಸ್ಟ್ ಇರಲ್ಲ, ಪೇಷನ್ಸಿಂದ ನೋಡಬೇಕು. ಆ ಥರ ಒಂದು cinema. ಒಂದು cinema ಜೊತೆಗೆ ಒಂದು ಪುಸ್ತಕ ಓದ್ದಂಗೆ ಆಗುತ್ತೆ. ಮಿಸ್ ಮಾಡಿದ್ರೆ ಜೂನ್ 14 ಕೋಟಿ ನೋಡಿ cinema ಗೆಲ್ಸಿ.
Thank you, thank you very much. Thank you.